ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Malavalli Suri, Suri dairy YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಏನು ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿದೆ ನೋಡಿ, ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಅಂತ. ಇದು ಮಳವಳ್ಳಿ ಪಟ್ಟಣದ ಪ್ರತಿಷ್ಠಿತ ಬಡಾವಣೆಯಾದಂಥ ಎನ್ ಇ ಎಸ್ ಬಡಾವಣೆಯಲ್ಲಿ ಐದನೇ ವಾರ್ಡ್ನಲ್ಲಿ ಈ ಒಂದು ಸೊಸೈಟಿ ಇದೆ ಸ್ನೇಹಿತರೆ. ಇಲ್ಲಿ ಒಂದಷ್ಟು ಜಾತಿ ತಾರತಮ್ಯ ಮಾಡ್ತಾರೆ ಮತ್ತು ಬಡ ಜನಗಳನ್ನ ತುಂಬ ಕೇವಲವಾಗಿ ಕಾಣ್ತಾರೆ ಅಂತ ಸಾಕಷ್ಟು ದಿನಗಳಿಂದ ಒಂದು ಆರೋಪ ಕೇಳಿ ಬರ್ತಿದೆ. ನೋಡಿ, ಇವತ್ತು ತಾರೀಕು ಬಂದು ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು, ಕೊನೆ ದಿನ. ಇವತ್ತು ಮಳವಳ್ಳಿ ಪಟ್ಟಣದಲ್ಲಿ ಎಲ್ಲ ಸರ್ಕಾರಿ ನ್ಯಾಯಬೆಲೆ ಅಂಗಡಿಗಳು ತೆರ್ ತೆರೆದಿವೆ. ಆದರೆ ಈ ಅಂಗಡಿ ಮಾತ್ರ ಬಾಕ್ಲಾಕೊಂಡು ಈ ರತ್ನಮ್ಮ ಎನ್ನೋರು ಸಾಕಷ್ಟು ಬಡ ಜನಗಳಿಗೆ ಸರಿಯಾಗಿ ಅಕ್ಕಿ ಕೊಡ್ತಿಲ್ಲ ಅಂತ ಒಂದು ಆರೋಪ ಕೇಳಿಬರ್ತಿದೆ. ನೋಡಿ, ಇದೇ ವಾರ್ಡಿನ ನಿವಾಸಿಯಾದಂಥ ಒಬ್ಬರು ಮಹಿಳೆಯೊಬ್ಬರು ಮಾತಾಡಿದರೆ ಕೇಳಿಸ್ಕೊಳ್ಳಿ. ಮತ್ತೆ ಮಳವಳ್ಳಿ ಪಟ್ಟಣದ ಬೇರೆ ಬೇರೆ ಸೊಸೈಟಿಗಳು ತೆಗೆದಿರುವಂಥ ದೃಶ್ಯಗಳನ್ನ ತೋರಿಸ್ತೀನಿ. ಮತ್ತೆ ಅವರು ರೇಷನ್ನ ಬೇರೆ ಇನ್ನೊಂದು ಸೊಸೈಟಿಲಿ ರೇಷನ್ ತಗೊಳ್ತಾರೆ, ಆ ದೃಶ್ಯಗಳನ್ನು ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ. ರೇಷನ್
ಯಾವಾಗಲೂ ಕೊಡಲ್ಲ ಈ ಅಮ್ಮ ಬಂದ್ರೆ ಅಕ್ಕಿನ.
ಹೌದಾ?
ಹಾಂ,
ಎಷ್ಟು ವರ್ಷದಿಂದ ರೇಷನ್ ತಗೋತಾ ಇದ್ರಲ್ಲ ನೀವು?
ನಾವು ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದ ತಗೋತಿದ್ದೀವಿ ಇಲ್ಲಿ. ಯಾವಾಗ ಬಂದ್ರು ಕೊಡಲ್ಲ
ಹ್ಮ್ ಹ್ಮ್ ಏನಂತಾರೆ?
ಅಕ್ಕಿ. ಇಲ್ಲಿ ನೀವು ಎಲ್ಲಿ ತಗೋತಿದ್ದೀರಿ ಹೋಗಿ ಅಲ್ಲಿ ತಗೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಅಕ್ಕಿ ಐದು ಮೂಟೆ ಅಕ್ಕಿ ಐತೆ, ಕೊಡ್ದೋದ್ಲು ನೆನ್ನೆ ಬಂದಿದೆ ಅಯ್ಯಮ್ಮ
ಹೌದಾ? ಹ್ಮ್ ಹ್ಮ್ ಅವ್ರ ಹೆಸರೇನು?
ರತ್ನಮ್ಮ.
ರತ್ನಮ್ಮ ಅಂತನಾ?
ಹಾಂ, ನೆನ್ನೆ ಬಂದು ಗ್ವಾಗರ್ದ ಎರಡು ಮೂರು ಸತಿ ಕೊಡ್ದೋದ್ರು.
ಹ್ಮ್
ಹೋಗಿ ನೀವು ಎಲ್ಲಿ ತಗೋತಿದ್ದೀರಿ ಅಲ್ಲಿ ತಗೊಳ್ಳಿ ಅಂದ್ರು. ಕಾರ್ಡ್ ಇಲ್ಲೇ ಇರೋದು, ಈ ಸೊಸೈಟಿ ಇದೆ ನಮ್ಮದು, ಐದನೇ ವಾರ್ಡ್ದೆ.
ಹೌದಾ? ಐದನೇ ವಾರ್ಡ್.
ಹಾಂ,
ಸ್ನೇಹಿತರೆ ನೋಡಿ, ಗಂಗಾ ಪರಮೇಶ್ವರಿ ಸೊಸೈಟಿಗೆ ಬಂದು ಈ ಹೆಣ್ಮಗಳು ಒಂದು ರೇಷನ್ ತಗೊಂಡು ಹೋಗ್ತಾ ಇದ್ದಾರೆ. ಇವತ್ತು ತಾರೀಕು ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಹ್ಮ್ ಮಡಿಗೆ ಅಲ್ಲೇ ಮಡಿಗೆ. ಈಗ ಅಕ್ಕಿ ಎಲ್ಲಿ ಕೊಟ್ರು ಅಕ್ಕ ನಿಮಗೆ?
ಇಲ್ಲಿ ಗಂಗಾಟಕ್ಕೆ ಇರ್ತಾವು.
ಹಾಂ ಹಾಂ ಗಂಗ ಗಂಗಾ ಪರಮೇಶ್ವರಿ ಸೊಸೈಟಿಲಿ ಕೊಟ್ರಾ?
ಹಾಂ ಹಾಂ, ಗಂಗಾ ಪರಮೇಶ್ವರ.
ಸರಿ ಅಕ್ಕ, ಆಯ್ತು.
ಸರ್, ನಿನ್ನೆ ನಮ್ಮ ಅಕ್ಕವರು ರೇಷನ್ಗೆ ಅಂತ ಹೋಗಿದ್ದಾರೆ, ನ್ಯಾಯಬೆಲೆ ಅಂಗಡಿಗೆ ರೇಷನ್ ತಗೊಳಕ್ಕೆ ಅಂತ ಹೋಗಿದ್ದಾರೆ. ಅವರು ಆ ರೇಷನ್ ಕೊಡ್ತಕ್ಕಂಥ ಏನು ಇವರಿದ್ದಾರೆ, ಆ ಯಮ್ಮ ಇವ್ರು ಹೋಗಿ ರೇಷನ್ ಕೊಡಿ ಅಂತ ಅಂದ್ಬಿಟ್ಟು ಕೇಳಿದ್ದಾರೆ. ಕೇಳಿದಾಗ ಎಲ್ರದ್ದು ಆಲ್ರೆಡಿ ಹೆಬ್ಬೆಟ್ಟೆಲ್ಲ ತಗೊಬಿಟ್ಟಿದ್ದೀನಿ, ಐದು ಮೂಟೆ ರೇಷನ್ನು ಆಲ್ರೆಡಿ ಅಲ್ಲಿ ನ್ಯಾಯಬೆಲೆ ಅಂಗಡೀಲಿ ಇತ್ತು.
ಹ್ಞೂ
ಇದ್ರೂ ಇವ್ರೇನು ಮಾಡಿದ್ದಾರೆ, ಕೊಡಲ್ಲ ಕೊಡಲ್ಲ ಅಂದಮೇಲೆ ಇನ್ನೇನು ಈಗ ಅವ್ರಿಗೆ ಅದೇ ಅಲ್ಲಿ ಅದನ್ನು ತಗೊಂಡೋಗಿ ಇದು ಮಾಡಿದ್ರೇ ಅವ್ರಿಗೆ ಜೀವನ. ಅವ್ರ ಯಜಮಾನ್ರು ಸುಧಾ ಇಲ್ಲ, ತೀರೋಗ್ಬಿಟ್ಟಿದ್ರು.
ನಿಮ್ಮ ಅಕ್ಕವ್ರಿಗೆ ಯಜಮಾನ್ ನಿಮ್ಮ ಅಕ್ಕವ್ರಿಗೆ ಯಜಮಾನ್ರಲ್ವಾ?
ಇಲ್ಲ ಇಲ್ಲ ಅವ್ರ ಯಜಮಾನ್ರಿಲ್ಲ, ಮಗ ಇದ್ದಾನೆ, ಅವನೂ ಅವ್ರನ್ನ ಸರಿಯಾಗಿ ನೋಡ್ಕೊಳ್ಳಲ್ಲ.
ಹ್ಞೂ
ಅವರು ಅವ್ರ ಮಗಳು ಇಬ್ರೂ ಇರೋದು.
ತುಂಬ ಕಷ್ಟಪಡ್ ಕಷ್ಟ ಹ್ಞೂ
ತುಂಬ ಕಷ್ಟದಲ್ಲಿದ್ದಾರೆ ಪಾಪ. ಆಮೇಲೆ ಅದು ಗ್ವಾಗರ್ದು ಗ್ವಾಗರ್ದು ಕೇಳಿದರೆ ಕೊಡಿ ಅಕ್ಕಿ ಕೊಡಿ ಅಂತ ಅಂದ್ಬಿಟ್ಟು. ಹ್ಞೂ ಅಷ್ಟು ಕಾರ ಇವ್ರಿಗೆ ಕನಿಕರಣೇನು ಬಂದಿಲ್ಲ ಇವ್ರಿಗೆ. ಹ್ಞೂ
ಇವತ್ತು ಎಲ್ಲಿ ರೇಷನ್ ತಗೊಂಡ್ರು ಸರ್ ಅವರು?
ಇವತ್ತು ಗಂಗಾ ಪರಮೇಶ್ವರಲ್ಲಿ ಹೋಗಿ ಅಲ್ಲೋಗಿ ತಗೊಂಡಿದ್ದಾರೆ. ಅಲ್ಲಿಂದ ತಗೊಬರ್ಬೇಕಂದ್ರೆ ಭಾಳ ದೂರ ಆಗುತ್ತೆ ಅವ್ರಿಗೆ. ಈಗ ಅವ್ರದ್ದೇ ಆ ನ್ಯಾಯಬೆಲೆ ಅಂಗಡೀಲಿ ಸಿಗದೇ ಇದ್ರೆ ಈಗ ಇಲ್ಲಿಂದ ಅಲ್ಲಿ ಎಲ್ಲಿಂದ ಅಲ್ಲಿ ಹೋಗ್ಬೇಕಂದ್ರೆ ಎರಡು ಕಿಲೋಮೀಟ್ರ್ ಹೋಗ್ಬೇಕು ಸರ್. ಎರಡು ಕಿಲೋಮೀಟ್ರ್ ಹೋಗಿ ಮತ್ತೆ ಎರಡು ಕಿಲೋಮೀಟ್ರ್ ಅಲ್ಲಿಂದ ತಗೊಬರ್ಬೇಕು ಅವರು. ಅವರೇ ತಗೊಂಡು ಹೊತ್ಕೊಂಡು ತರಬೇಕು. ಅದರಲ್ಲಿ ಬೇರೆ ಅವ್ರು ಪೇಷೆಂಟ್ ಇದ್ದಾರೆ. ಆಮೇಲೆ ಅವ್ರಿಗೆ ಸ್ವಲ್ಪ ತಿಳುವಳಿಕೆನೂ ಕಮ್ಮಿ. ಈ ಹಿಂದೆ ನಮ್ಮ ಅಕ್ಕವರು ರೇಷನ್ಗೆ ಹೋದಾಗ ಅವಾಗಲೂ ಕೊಟ್ಟಿಲ್ಲ. ಕೊಡದೆ ಏನು ಮಾಡ್ತಾರೆ, ಬಡವರು ಅಂತೇಳಿ ಮತ್ತು ಜಾತಿ ತಾರತಮ್ಯ ಮಾಡಿ ಇವರು ರೇಷನ್ ಕೊಡದೆ ಶ್ರೀಮಂತರುಗಳಿಗೆ ಅವರೇ ಕರೆ ಮಾಡಿ ರೇಷನ್ ಬಂದೈತೆ ಬಂದು ತಗೊಂಡೋಗಿ ತಗೊಂಡೋಗಿ ಅಂತ ಹೇಳ್ತಾರಂತೆ. ಅದೆಲ್ಲ ಇವರು ಇವ್ರಿಗೂ ಏನು ಸರ್ಕಾರದಿಂದ ಸಿಗುವಂತ
ಸುಮಾರು ಎಷ್ಟು ದಿನದಿಂದ ಅವರು ಆ ಒಂದು ಸೊಸೈಟಿ ಅವರು ಈ ಥರ ಮಾಡ್ತಾ ಇದ್ದಾರೆ ಸರ್?
ಸರ್, ಇದು ಸುಮಾರು ವರ್ಷಗಳಿಂದನೂ ನಡೀತಾ ಇದೆ. ದಿನಗಳು ಅಂತ ಹೇಳೋಕ್ಕೆ ಏನೂ ಇದಿಲ್ಲ.
ಓ, ಅಂದರೆ ಬಹಳ ದಿನಗಳಿಂದ ರೇಷನ್ ಕೊಡ್ಬೇಕಾದ್ರೆ ಈ ಥರ ಶೋಷಣೆ ಮಾಡ್ತಾರೆ.
ಶೋಷಣೆ ಮಾಡ್ತಾ ಇದ್ದಾರೆ.